ರಾಜಕೀಯದಿಂದ ಹಿಡಿದು ಕ್ರೀಡೆಯವರೆಗೂ ಹಲವು ಕ್ಷೇತ್ರಗಳ ಸಾಧಕರನ್ನು ಗುರುತಿಸಿ ಅಮೆರಿಕದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನ ಪ್ರದಾನಿಸಲಾಗ್ತಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅಮೆರಿಕದ ಅಧ್ಯಕ್ಷೀಯ ಅಧಿಕಾರವನ್ನ ಡೊನಾಲ್ಡ್ ಟ್ರಂಪ್ ಅವರಿಗೆ ಹಸ್ತಾಂತರ ಮಾಡಲಿರುವ ಅಧ್ಯಕ್ಷ ಜೋ ಬೈಡನ್ ಅವರು ಒಟ್ಟು ಹತ್ತೊಂಬತ್ತು ಸಾಧಕರಿಗೆ ಪ್ರೆಸಿಡೆನ್ಶಿಯಲ್ ಮೆಡಲ್ ಆಫ್ ಫ್ರೀಡಂ ಕೊಟ್ಟಿದ್ದಾರೆ. ಅಮೆರಿಕದ ಶ್ವೇತಭವನದಲ್ಲಿ ಶನಿವಾರ ನಡೆದ ಕಾರ್ಯಕ್ರಮದಲ್ಲಿ ಜೋ ಬೈಡನ್ ಅವರು ಪ್ರೆಸಿಡೆನ್ಶಿಯಲ್ ಮೆಡಲ್ ಆಫ್ ಫ್ರೀಡಂ ಅನ್ನ ಸ್ವತಃ ಪ್ರದಾನ ಮಾಡಿದರು. ಅಮೆರಿಕ ವಿದೇಶಾಂಗ ಸಚಿವಾಲಯದ ಮಾಜಿ ಕಾರ್ಯದರ್ಶಿ Hillary Clinton, fashion designer Ralph Lauren, football ಆಟಗಾರ ಲಿಯೋನೆಲ್ ಮೆಸ್ಸಿ, ರಕ್ಷಣಾ ಇಲಾಖೆಯ ಮಾಜಿ ಕಾರ್ಯದರ್ಶಿ ಆಸ್ಟನ್ ಕಾರ್ಟರ್, ಹೂಡಿಕೆದಾರ ಜಾರ್ಜ್ ಸೋರೋಸ್ ಸೇರಿದಂತೆ ಹತ್ತೊಂಬತ್ತು ಜನರಿಗೆ ಈ ಪ್ರತಿಷ್ಠಿತ ಗೌರವವನ್ನು ಕೊಡಲಾಗಿದೆ. ಅಮೆರಿಕದ ಪ್ರಗತಿ, ಭದ್ರತೆಗಾಗಿ ಅಸಾಧಾರಣ ಕೊಡುಗೆ ನೀಡಿದ ವ್ಯಕ್ತಿಗಳು ಹಾಗೂ ವಿಶ್ವ ಶಾಂತಿ, ಸಾಮಾಜಿಕ ಕೊಡುಗೆ ನೀಡಿದ ಸಾರ್ವಜನಿಕರು, ಖಾಸಗಿ ಸಂಸ್ಥೆಗಳನ್ನು ಗುರುತಿಸಿ ಈ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತೆ. Robert Francis Kennedy, Austin Baldwin, George W Romney, Fannie Lou Hamer ಅವರಿಗೆ ಮರಣೋತ್ತರವಾಗಿ ಈ ಗೌರವವನ್ನು ನೀಡಲಾಗಿದೆ. ಇನ್ನು ಈ ಗೌರವಕ್ಕೆ ಆಯ್ಕೆಯಾಗಿದ್ದ ಅರ್ಜೆಂಟೀನಾದ ಫುಟ್ಬಾಲ್ ಆಟಗಾರ ಲಿಯೋನೆಲ್ ಮೆಸ್ಸಿ ಅವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಲ್ಲ. ನಟರಾದ ಡೆನ್ಜೆಲ್ ವಾಷಿಂಗ್ಟನ್, ಮಾಜಿ ಬಾಸ್ಕೆಟ್ಬಾಲ್ ಆಟಗಾರ ಎರ್ವಿನ್ ಮ್ಯಾಜಿಕ್ ಜಾನ್ಸನ್ ಸೇರಿದಂತೆ ಹದಿನಾಲ್ಕು ಜನರು ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಸ್ವೀಕರಿಸಿದರು. ಈ ಮೆಡಲ್ನಲ್ಲಿ ಒಂದು ಬಿಳಿಯ ಬಣ್ಣದ ನಕ್ಷತ್ರ, ಒಂದು ಕೆಂಪು ಪೆಂಟಗನ್ ಹಾಗೂ ಅದರ ಸುತ್ತಲೂ ಐದು ಚಿನ್ನದ ಬಣ್ಣದ ಹದ್ದುಗಳು ಇವೆ. ಮಧ್ಯದಲ್ಲಿ ನೀಲಿ ವೃತ್ತದಲ್ಲಿ ಹದಿಮೂರು ಗೋಲ್ಡ್ ಸ್ಟಾರ್ಗಳನ್ನ ಮೂಡಿಸಲಾಗಿದೆ. ಈ ಪ್ರಶಸ್ತಿಗೆ ಆಯ್ಕೆ ಮಾಡೋಕೆ ಅಮೆರಿಕದ ಅಧ್ಯಕ್ಷರಿಗೆ ಅಧಿಕಾರವಿರುತ್ತೆ. ಪ್ರಶಸ್ತಿ ಪುರಸ್ಕೃತರ ಬಗ್ಗೆ ಮಾತನಾಡಿದ ಅಧ್ಯಕ್ಷ ಜೋ ಬೈಡನ್, ಪ್ರಶಸ್ತಿಗೆ ಆಯ್ಕೆಯಾದ ಎಲ್ಲರೂ ಅಪ್ರತಿಮ ನಾಯಕರು. ಅಮೆರಿಕವನ್ನು ಹಾಗೂ ಜೊತೆಗೆ ಜಗತ್ತನ್ನ ಉನ್ನತ ಮಟ್ಟಕ್ಕೆ ಏರಿಸುವಲ್ಲಿ ನಿರಂತರವಾಗಿ ಶ್ರಮಿಸಿದ್ದಾರೆ. ಅವರೆಲ್ಲರೂ ಅವರದೇ ರೀತಿಯಲ್ಲಿ ಅಸಾಧಾರಣ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರು.
You know, as we uh, carry on this sacred effort with courage and conviction that you all began. So today, I want to congratulate you On all you've accomplished, and I'm grateful for the work you'll inspire for generations to follow, to stay engaged, to never give up, to always keep the faith. And in that spirit, from the People's House, where Abraham Lincoln and Frederick Douglass and generation of patriots before us have stood watch over the Republic, I ask the military to begin the reading of the citations for this year's Medal of Freedom honorees.
ಆದರೆ ಕೋಟ್ಯಾಧಿಪತಿ ಜಾರ್ಜ್ ಸೊರೋಸ್ ಅವರಿಗೆ ಈ ಪ್ರಶಸ್ತಿ ಕೊಟ್ಟಿರುವುದಕ್ಕೆ ಉದ್ಯಮಿ ಎಲಾನ್ ಮಸ್ಕ್ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಸೊರೋಸ್ ಮೂಲಭೂತವಾಗಿ ಮನುಷ್ಯತ್ವವನ್ನೇ ವಿರೋಧಿಸುವವರು ಅಂತ ಟೀಕಿಸಿದ್ದಾರೆ. ಅಧಿಕಾರವನ್ನು ಹಸ್ತಾಂತರಿಸುವುದಕ್ಕೆ ಕೆಲವೇ ದಿನಗಳ ಮೊದಲು ಬೈಡನ್ ಈ ಪ್ರಶಸ್ತಿಯನ್ನ ಪ್ರದಾನ ಮಾಡಿರುವುದಕ್ಕೆ ಟೀಕಾಕಾರರಿಂದಲೂ ಆಕ್ಷೇಪಗಳು ವ್ಯಕ್ತವಾಗಿವೆ.